ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ರಮೇಶ್ ಜಾರಕಿಹೊಳಿ ವೈಲೆಂಟ್ ಆಗಿದ್ದಾರೆ, ಸತೀಶ್ ಜಾರಕಿಹೊಳಿ ಸೈಲೆಂಟ್ ಆಗಿದ್ದಾರೆ. ಈ ಹಿಂದೆ ತಮಗೆಲ್ಲ ಗೊತ್ತಿದೆ, ರಮೇಶ್ ಜಾರಕಿಹೊಳಿ 17 ಜನ ಬಾಂಬೆ ಬಾಯ್ಸನ್ನು ಕರೆದುಕೊಂಡು ಸಮ್ಮಿಶ್ರ ಸರ್ಕಾರವನ್ನು ಉಳಿಸಿದರು. ಇದಕ್ಕೆ ಹಿಂದಿನ ಕಾರಣ ತಮ್ಗೆ ಗೊತ್ತಿದೆ. ಒಂದು PLD bank ಏನು ಚುನಾವಣೆ ಇತ್ತು, ಆ ವಿಷಯ ಬೆಂಗಳೂರಿನವರೆಗೆ ಹೋಯಿತು. ಅಲ್ಲಿ DK Shivakumar entry ಆದರು. ತದನಂತರ ತಮಗೆಲ್ಲ ಗೊತ್ತಿದೆ, ಸಮ್ಮಿಶ್ರ ಸರ್ಕಾರ ಬಿದ್ದು ಹೋಯಿತು. ಈಗಲೂ ಕೂಡ ರಮೇಶ್ ಜಾರಕಿಹೊಳಿ ಅವರು ವಿಜಯೇಂದ್ರ ವಿರುದ್ಧ ಹರಿಹಾಯ್ತಾ ಇದ್ದಾರೆ. ನಂತರ ಇವ್ರ ಜೊತೆ ಯತ್ನಾಳ್ ಟೀಮ ಕೂಡ ಇದೆ. ನೀನು ಇನ್ನು ಬಚ್ಚ ಇದೆ, ನಿನಗೆ ರಾಜಕೀಯ ಅನುಭವ ಇಲ್ಲ ಅಂತೇಳಿ ನೇರವಾಗಿ ವಿಜಯೇಂದ್ರಗೆ ರಮೇಶ್ ಜಾರಕಿಹೊಳಿ ಸವಾಲು ಹಾಕ್ತಾ ಇದ್ದಾರೆ.
ವಿಜೇಂದ್ರ ಎಚ್ಚರಿಕೆ ಕೊಡ್ತೀನಿ. ವಿಜೇಂದ್ರ, ನೀನು ಬಚ್ಚ, ನೀ ಬಚ್ಚ, ನೀನು ಯೋಗ್ಯ ಇಲ್ಲ, ರಾಜ್ಯ ಅಧ್ಯಕ್ಷ ಆಗಲು ಯೋಗ್ಯ ಇಲ್ಲ. ಒಂದು ಮಾತು ಹೇಳಿದ ನಾವು ರಮೇಶ್ ಜಾರಕಿಹೊಳಿ ಎಚ್ಚರಿಕೆ ಮಾತಾಡಿ, ನಾ ರಾಜ್ಯದಲ್ಲಿ ಎಲ್ಲೇ ನೀವು ತಿರುಗಾಡ್ಬೇಕು ಕಷ್ಟ ಆಗ್ತದೆ. ನಾನು ಆಯ್ತಪ್ಪ ವಿಜೇಂದ್ರ, ನಾನು ಶಿಕಾರ್ಪುರಲ್ಲೇ ಬರ್ತೇನೆ, ಡೇಟ್ ನೀ ಫಿಕ್ಸ್ ಮಾಡಿ, ನೀ ಯಾವಾಗ ಬಾ ಅಂತ ಶಿಕಾರ್ಪುರ ಸ್ಟಾರ್ಟ್ ಮಾಡ್ತೇನೆ ನಾನು. ನಾ ಶಿಕಾರ್ಪುರದಾಗ ಅವ್ರ ವಿಜೇಂದ್ರ ಮಣಿ ಮುಂದಿಂದ ಅಂತ ನಾ ಪ್ರವಾಸ ಚಾಲು ಮಾಡ್ದೇನೆ. ನಿನ್ನ ಅನ್ಯಾಯ ಎಟ್ಟದ ನೋಡೋಣ. ನಾ ಅದಕ್ಕೆ ನಿನ್ನ ಸವಾಲು ಸ್ವೀಕಾರ ಮಾಡಿದ್ದೇನೆ. ಯಾವಾಗ ಹೇಳ್ತಿ ಹೇಳು, ನೀನೇ ಡೇಟ್ ಫಿಕ್ಸ್ ಮಾಡಿ. ನಾ ಶಿಕಾರ್ಪುರದಿಂದ ಪ್ರವಾಸ ಮಾಡ್ದೇನೆ. ನನ್ನ ಪ್ರವಾಸ ಮತ್ತು ನಾ ಏನು ಪೊಲೀಸರು ತರೋದಿಲ್ಲ, ಗನ್ಮ್ಯಾನ್ ತರೋದಿಲ್ಲ, ಯಾವ ಮಂದಿ ಒಬ್ಬ ಬರ್ತಾನೆ. ನಾ ನೀ ಎಲ್ಲಿ ನಿನ್ನ ಎಚ್ಚರಿಕೆ, ನಿನ್ನ ಬೇಕಾದ್ರೆ ಮೂಲೆ ಮೇಲೆ ಅಡ್ಡಾಡಕ್ಕೆ ಕೊಡೋದಂತ ಶಕ್ತಿ ನನ್ನ ಕಡೆ ಇದೆ. ನಿನಗೆ ಬೇಕಾದ್ರೆ ನಿನ್ನ ಎಲ್ಲಿ ಬೇಕಲ್ಲಿ ನಿನ್ನ ಎದುರಿಸುವಂತ ಶಕ್ತಿ ದೇವ್ರು ನನ್ಗೆ ಕೊಟ್ಟನ, ಆದ್ರೆ ಅದನ್ನು ಮಾಡೋದಿಲ್ಲ. ನಿನ್ನಂತ ಕೀಳು ಮಟ್ಟದ ಅದಕ್ಕೆ ರಾಜಕಾರಣ ಅಲ್ಲ. ಇವಾಗ ರಾಜ್ಯ ಅಧ್ಯಕ್ಷತೆ ವೈಯಕ್ತಿಕ ವಿಜೇಂದ್ರನ ಕೆಟ್ಟಿರ್ಬೋದು, ಆದ್ರೆ ಪಕ್ಷ ಅಧ್ಯಕ್ಷ ನೀನು. ನನಗೆ ನಿನಗೆ ಗೌರವ ಇದೆ. ನನಗೆ ವಿಜೇಂದ್ರ ಬಗ್ಗೆ ನಂಗೆ ಗೌರವ ಇಲ್ಲ, ಪಕ್ಷ ಅಧ್ಯಕ್ಷ ಬಗ್ಗೆ ಗೌರವ ಇದೆ. ದಯವಿಟ್ಟು ಪಕ್ಷದ ಚೌಕಟ್ಟಿನಲ್ಲೇ ಇದ್ದೇನೆ. ಯಡಿಯೂರಪ್ಪ ಬಗ್ಗೆ ನಾನು ಕಳ್ಕೊಳ್ಳದೆ, ಯಡಿಯೂರಪ್ಪ ಇವತ್ತು ನಾನು ಮನವಿ ಮಾಡ್ಕೊತೀನಿ, ಯಡಿಯೂರಪ್ಪನವರೇ ಇವತ್ತು ನಮ್ಮ ನಾಯಕರು. ಆದರೆ ವಿಜೇಂದ್ರ ಬೆನ್ನತ್ತಿ ನೀವು ಹಾಳಾಗತ್ರಿ. ವಿಜೇಂದ್ರ ಇನ್ನೂ ಕೆಳಮಟ್ಟ ಹೋಗ್ರಿ. ದಯವಿಟ್ಟು ನೀವು ಮಗ ವಿಫಲವಾದಂಥ ಅಧ್ಯಕ್ಷ ಬಿಟ್ಟು ಒಳ್ಳೆ ಅಧ್ಯಕ್ಷ ಮಾಡ್ಲಿಕ್ಕೆ ಸಹಕಾರ ಕೊಡಿ.
ನಂತರ ಯತ್ನಾಳ್ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ, ಇವರು ಕಲೆಕ್ಷನ್ ಮಾಸ್ಟರ್ ಅಂಥೇಳಿ.
ನೋಡ್ರಿ, ಜಾರಕಿಹೊಳಿ ಒಂದು ಶಕ್ತಿಯಾಗಿ ಬೆಳೆದಾರ, ಏನು ಮಾಡೋರು? ಅವ್ರ ಶಕ್ತಿ ಐತ್ರಪ್ಪ. ಈಗ ಶಕ್ತಿ ಇದ್ದವ್ರನ್ನ ರಾಜಕಾರಣದಾಗ ಇದು ಮಾಡ್ತಾರೆ. ಆ ಕಡೆ ಸತೀಶ್ ಜಾರಕಿಹೊಳಿ ಶಕ್ತಿಯಾಗಿ ಬೆಳೆದಾರೆ, ಈ ಕಡೆ ರಮೇಶ್ ಜಾರಕಿಹೊಳಿ ಶಕ್ತಿಯಾಗಿ ಬೆಳೆದಾರೆ. ಯಾಕೆ 17 ಮಂದಿ ತೊಗೊಂಡು ಬರೋದನ್ನು ಸಾಮಾನ್ಯ ಏನ್ರಿ? ನನಗೆ ಒಬ್ರು ಕಾಂಗ್ರೆಸ್ನ ಒಬ್ಬ ಈಗ ಮಂತ್ರಿ ಅದಾರ, ಅವ್ರು ಹೇಳ್ತಿದ್ರು 17 ಮಂದಿ ಹೆಂಗೆ ಬರ್ತಾರೆ, ಹುಚ್ಚ ಹಿಡ್ದೈತೆ ಗೌಡ್ರ ಹತ್ತಿದ್ರು. ನನಗೆ 17 ಮಂದಿ ತಂದರು. ಈಗೂನು 60 ಮಂದಿ ತಯಾರದಾರ. 60 ಮಂದಿ ರೆಡಿ, ಅಟೆನ್ಷನ್.
ಆತತಾರ. ಆದರೂ ನಾವು ದೇವರಾಣೆ ಮಾಡಿ ಹೇಳ್ತೀನಿ, ನಮ್ಗೆ ಅದರ ಇಚ್ಛೆ ಇಲ್ಲ. ಯಾಕಂದ್ರೆ BJPಯ ಸಿದ್ಧಾಂತಗಳು ಹಾಳಾಗ್ಲಕತ್ತಾವ.
ಅಂದ್ರೆ BJPಯಲ್ಲೂ ಕೂಡ ಯಾವುದೂ ಸರಿ ಇಲ್ಲ. ಇದನ್ನು ಯಾಕೆ ಹೇಳ್ತೇವೆ ಅಂತಂದರೆ ಕಾಂಗ್ರೆಸ್ಸಲ್ಲೂ ಕೂಡ ಇದೇ ಪರಿಸ್ಥಿತಿ ಇದೆ. ಈಗ ಸತೀಶ್ ಜಾರಕಿಹೊಳಿ ಅವರು ಡಿನ್ನರ್ ಪಾರ್ಟಿ ಬಿಟ್ಟು ಈಗ ದುಬೈ ಪ್ರವಾಸಕ್ಕೆ ತಮ್ಮ ಬಳಗವನ್ನು ಕಳಿಸ್ತಾ ಇದ್ದಾರೆ. ಅದನ್ನೇ ಆಸಿಫ್ ಸೇಠ್ ಅಂದರೆ ರಾಜು ಸೇಠ್ ಹೇಳಿದರು, ನಾವು 15 ಜನ ಸಮಾನ ಮನಸ್ಸ ಶಾಸಕರು ನಾವು ದುಬೈ ಪ್ರವಾಸಕ್ಕೆ ಹೋಗ್ತಾ ಇದ್ದೇವೆ ಅಂತ ಹೇಳಿದೆ. ಹಿಂದೆ ಇದಕ್ಕೆ ಬ್ರೇಕ್ ಕೂಡ ಹಾಕಿತ್ತು. ಸತೀಶ್ ಜಾರಕಿಹೊಳಿ ಈ ಪ್ಲ್ಯಾನನ್ನು ಹಾಕಿದರು. ಈಗ ಏನಾದರೂ ಮತ್ತೆ ಪ್ಲ್ಯಾನ್ ಹಾಕಿದರೆ ನಮಗೆ ಮತ್ತೆ ವರಿಷ್ಠರಿಂದ ತಡೆ ಬರಬಹುದು ಎಂಬ ಲೆಕ್ಕಾಚಾರ ಇಟ್ಕೊಂಡು ರಾಜು ಸೇಠನ್ನು ಮುಂದೆ ಮಾಡಿದ್ದಾರೆ. ನಂತರ ತಮಗೆ ಗೊತ್ತಿದೆ, ಕಾಂಗ್ರೆಸ್ ಕಟ್ಟಡದ ಒಂದು ವಿಚಾರವಾಗಿ ಇವರು ಕೂಡ ಸೈಲೆಂಟ್ ಇದ್ದದ್ದು ವೈಲೆಂಟ್ ಆಗುವಂಥ ಸಂಭವ ಹೆಚ್ಚಿದೆ. ಇಲ್ಲಿ ಕಾಂಗ್ರೆಸ್ ಕಚೇರಿಯಲ್ಲಿ ಸುರ್ಜೇವಾಲರ ಮುಂದೆ ಗಲಾಟೆ ಕೂಡ ಸತೀಶ್ ಜಾರಕಿಹೊಳಿ ಬೆಂಬಲಿಗರ ಮಾಡಿದರು.
मुझे बोल लेने दीजिए। मैं उनकी चापलूसी से खुश नहीं होने वाला, ना सतीश जारकिहोली उनकी चापलूसी से खुश होने वाले, ना उनके नंबर बनने वाले हैं। That's all. कई बार ना हम मंत्री को खुश करने की कोशिश करते हैं, जैसे वो कर रहे हैं कि सतीश भाई बड़े खुश हो जाएंगे, तो ऐसे हो गया। चलिए, तो दोस्तों, यहाँ ये मीटिंग है, यहाँ पर बिजली के बिल के लिए नहीं बुलाई गई, ये मीटिंग बुलाई गई है इसलिए।
ನಂತರ ಗಾಂಧಿ ಭಾರತ ಏನೋ ಒಂದು ವಿಷಯ ಇತ್ತು, ಅದು ಕೂಡ ಸತೀಶ್ ಜಾರಕಿಹೊಳಿನ ಹಿನ್ನಡೆಗೆ ತರ್ತಾ ಇದ್ದೀರಿ ನೀವು, ಉಸ್ತುವಾರಿ ಕೊಡ್ತಾ ಇಲ್ಲ. ಕೇವಲ DK Shivakumar ಅಲ್ಲಿಂದ ಇಲ್ಲಿ ಬಂದು ಅದನ್ನು ಕೂಡ ಅವರೇ ಮಾಡ್ತಾ ಇದ್ದಾರೆ. ನಂತರ 21ನೇ ತಾರೀಕಿಗೆ ಆ ಕಾರ್ಯಕ್ರಮಗಳು ಅವರೇ ನೇತೃತ್ವವನ್ನು ವಹಿಸ್ತಾ ಇದ್ದಾರೆ. ಅಂದರೆ ಸತೀಶ್ ಜಾರಕಿಹೊಳಿ ಇವರು ಮೂಲಿಗುಂಪ ಮಾಡಿದರೆ ಇದರ ಪರಿಣಾಮ ಎದುರಿಸಬೇಕಾಗ್ತದೆ ಅನ್ನುವಂಥ ಸಂದೇಶ ಇವರ ಬೆಂಬಲಿಗರು ನೀಡ್ತಾ ಇದ್ದಾರೆ. ಅಂದರೆ ಇಲ್ಲಿ ಸತೀಶ್ ಜಾರಕಿಹೊಳಿ ಕೂಡ ರೇಬಲ್ ಆಗುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಈ ಹಿಂದೆ ವರ್ಗಾವಣೆ ವಿಷಯ ಕೂಡ ಕೇಳಿಬಂದಿತ್ತು. ನಂತರ ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಕಟ್ಟಡ ವಿಷಯವಾಗಿ ಕೂಡ ಗಲಾಟೆಯಾಗಿತ್ತು. ಒಟ್ಟಾರೆ ಈ ವಿಷಯ ಡಿ.ಕೆ. ಶಿವಕುಮಾರ ಬೆಳಗಾವಿ ರಾಜಕಾರಣದಲ್ಲಿ ಎಂಟ್ರಿ ಆದ್ರಿಂದ ಈ ಸಮಸ್ಯೆ ಉಂಟಾಗಿದೆ ಅಂತ ಹೇಳಲಾಗ್ತಾ ಇದೆ. ಹಿಂದೆ ರಮೇಶ್ ಜಾರಕಿಹೊಳಿ ಅದನ್ನು ಹೇಳಿದರು, ನಾ ಉಸ್ತುವಾರಿ ಸಚಿವಿದ್ದಾಗ ಡಿ.ಕೆ. ಶಿವಕುಮಾರ್ನ ಕಟ್ಟಿ ಹಾಕಿದ್ದೆ, ಈ ರೀತಿ ನಮ್ಮ ತಮ್ಮ ಮಾಡಬೇಕಂತ ಸಲಹೆ ಕೊಟ್ಟಿದ್ದರು.
ನಾ ಬರಕ್ಕೆ ಕೊಟ್ಟಿಲ್ಲ. ಯಾವ 10 ಡಿ.ಕೆ. ಶಿವಕುಮಾರ್ ಬಂದು ಬೆಳಗಾವಿ ಬರಕ್ಕೆ ಕೊಟ್ಟಿಲ್ಲ. ಅವ್ನು ಅಲ್ಲೇ ಬ್ಲಾಕ್ ಮಾಡಿದಾನೆ, ಬರಕ್ಕೆ ಕೊಟ್ಟಿಲ್ಲ. ನಾ ಉಸ್ತುವಾರಿದ್ದಾಗ ಡಿ.ಕೆ. ಎಂಟ್ರ್ ಕೊಟ್ಟಿಲ್ಲ.
ಈಗ ಅದ ಆಗ್ತಾ ಇದೆ.
ಇಲ್ಲ, ನಮ್ಗೆ ಸಂಬಂಧ ಇಲ್ಲ ಪಕ್ಷದ, ಅದು ಕಾಂಗ್ರೆಸ್ ಆಂತರಿಕ ಸಮಸ್ಯೆ. ನಾ ಕಾಂಗ್ರೆಸ್ ಪಕ್ಷ ಶಾಸಕ ಮಂತ್ರಿ ಬೆಳಗಾವಿ ಜಿಲ್ಲೆ ಉಸ್ತುವಾರಿದಾಗ ಅವ್ನು ಬರಕ್ಕೆ ಕೊಟ್ಟಿಲ್ಲ. ಇಲ್ಲಿ ನಾ ಬರಕ್ಕೆ ಕೊಟ್ಟಿಲ್ಲ. ನಾ ನನ್ನ ನನ್ನ ಅಧಿಕಾರ ನಡೆಸಿದ್ದೀನಿ. ಬಟ್ ಸಾಮೂಹಿಕ ನಾಯಕತ್ವದಲ್ಲಿ ಬೆಂಗಳೂರು ಮಟ್ಟದಲ್ಲಿ ಡಿ.ಕೆ. ಶಿವಕುಮಾರ್ ಸಲಹೆ ಸೂಚನೆ ಸ್ವೀಕಾರ ಮಾಡಿದ್ದೀನಿ. ಬಟ್ ಬೆಳಗಾವಿ ಜಿಲ್ಲೆಯಲ್ಲಿ ಎಂಟ್ರಿ ಕೊಟ್ಟಿಲ್ಲ. ಅನಿವಾರ್ಯ ಬಂದು ಹೇಳ್ತಾನೆ, ಅನಿವಾರ್ಯ ಬಂದು ಹೇಳ್ತಾನೆ.
1 ಕೋಟಿ ರೂಪಾಯಿ ಕೊಟ್ಟಿದ್ದೀನಿ ಅಂತ. ಆ ರೀತಿ ಬೇರೆ ಕಾಂಗ್ರೆಸ್ ಶಾಸಕರನ್ನು ಕೊಟ್ಟಿದ್ದಾರೆ.
ಕೊಡಿ, ಗಣೇಶ್
ಅದನ್ನ ತನಿಖೆ ಆಗ್ಬೇಕು, ಯಾರ್ಯಾರು ಅಟ್ಯಾಕ್ ಕೊಟ್ಟಾರು ಅದನ್ನ ಜಿಲ್ಲಾಧ್ಯಕ್ಷರ ಕಡೆ ಲೆಕ್ಕಪತ್ರ ಅಂತೂ ಇರುತ್ತೆ.
ಜಿಲ್ಲಾದ ಅವರ ಸ್ವಂತ ಬರ್ಕೊಂಡು ಯಾರಿಗೂ ದೇವ್ರು ಅವರ ದೇವ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಅಧ್ಯಕ್ಷ ಇದ್ರು, ಅವ್ರು ಏನು ಬರ್ಕೊಂಡು ದೇವ್ರಿಗೆ ಗೊತ್ತು. ನಾವ್ಯಾಕೆ ಒಂದು ಈಗ ನಿಮ್ಮ ಕೈ ಅಧಿಕಾರ ಕೊಟ್ಟರೆ ನಿಮ್ಮ ಕೈ ಚಂದ ಮಾಡೋದು ಬಿಟ್ಟದು ನಮ್ಗೆ. ಅದು ಯಾರು ಬರ್ಕೊಂಡ್ರೆ ಯಾರು ಬರ್ಕೋದು.
ಡಿ.ಕೆ. ಶಿವಕುಮಾರ್ ಅವರು ಏಕ ವ್ಯಕ್ತಿ ವೈಭವೀಕರಣ ಯಾಕೆ ಮಾಡ್ತಾ ಇದ್ದಾರೆ?
ಅದು ಕಾಂಗ್ರೆಸ್ ಪಕ್ಷ ಸದಸ್ಯ ಕೇಳಬೇಕು, ನನ್ನ ಡ್ಯೂಟಿ ಅಲ್ಲ ಅದು. ಅವ್ರು ಕೇಳಬೇಕು, ನನ್ನ ಡ್ಯೂಟಿ ಅಲ್ಲ.
ಕಚೇರಿ ನಿರ್ಮಾಣದಲ್ಲಿ ಸಾಕಷ್ಟು ಗೋಲ್ಮಾಲ್ ಕೂಡ ಆಗಿದೆ.
ಆಗಿದೆ. ವಿನಯ್ ನಾವಲಗಿ ಕೇಳ್ರಿ, ಗೊತ್ತಾಗುತ್ತಾ?
ಅವಾಗಿನ ಅಧ್ಯಕ್ಷರು ಮಾಡಿದ್ರಂತ.
ಆಮೇಲೆ ಮುಂದಿನ ದಿನ ನೀವು ನಾವಲಟ್ಟಿ ಆದ ಅಧ್ಯಕ್ಷ, ಇವ್ರು ಏನೋ ಮ್ಯಾಲೇನೋ ಆದ್ರೆ ಬೆಳಗಾವಿ ಅವಾಗ ನಾ ವಿನಯ್ ನಾವಲಟ್ಟಿ ಯಾರೇ ಗೋಲ್ ಮಾಡೋದು ಅವ್ರಿಗೆ ಗೊತ್ತೈತೆ ನನಗೆ. ಅವ್ರ ಹೆಸರು ಬಂದು ನನಗೆ ಹೇಳಿದಾರೆ, ಅದನ್ನ ಹೇಳಕ್ಕೆ ಬರೋದಿಲ್ಲ. ಈಗ ಪಕ್ಷದ ಆಂತರಿಕ ಸಮಸ್ಯೆನ ಹೇಳಕ್ಕೆ ಬರೋದಿಲ್ಲ. ವಿನಯ್ ನಾವಲಟ್ಟಿ ಕೇಳಿ ಅವ್ರು ಎಷ್ಟು ಇಸ್ಕೊಂಡಾರ, ಖರ್ಚು ಹಾಕಿದ್ದು ಹೊಳ್ಳಿ ಎಷ್ಟು ಇಸ್ಕೊಂಡಾರ, ಎಷ್ಟು ಏನು ಯಾವ ಗಾಡಿ ತೊಗೊಂಡಾರ ರೊಕ್ಕ ಆಗಲಿ ಅಲ್ಲಿ ಅವರು ನಾವಲಟ್ಟಿ ವಿನಯ್ ನಾವಲಟ್ಟಿ ಕೇಳ್ರಿ, ನಂಗೆ ಗೊತ್ತೈತೆ.
ಕಾಂಗ್ರೆಸ್ ಕಚೇರಿ
ನನಗೆ ಹೇಳಿದಾರೆ ಹೆಸರುಗಳು, ನಾ ಹೇಳಂಗಿಲ್ಲ.
ಕಾಂಗ್ರೆಸ್ ಕಚೇರಿ ನಿರ್ಮಾಣದ ರೊಕ್ಕದಲ್ಲೇ ಗಾಡಿ ತಗೊಂಡು
ಗಾಡಿ ತೊಗೊಂಡ್ರ, ಚೈನಿ ಮಾಡಿದ್ರ, ಅದನ್ನ ನಾವಲಟ್ಟಿ ಕೇಳಿ ಹೇಳ್ತಾರೆ ಅವ್ರು. ನಾ
ವೈಲೆಂಟ್ ಆಗೋದು ಒಳ್ಳೆಯದಲ್ಲ, ಸೈಲೆಂಟ್ ಆಗಬೇಕಂತ ಒಂದು ಸೂಚನೆಯನ್ನು ಕೊಟ್ಟಿದ್ದರು. ಆದ್ರೆ ಈ ಒಂದು ಪರಿಸ್ಥಿತಿ ನೋಡಿದಾಗ ಈಗ ವೈಲೆಂಟ್ ಆಗುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಅಂದ್ರೆ ಹಿಂದಿನ ಸರ್ಕಾರಕ್ಕೆ ರಮೇಶ್ ಜಾರಕಿಹೊಳಿ ಟಾಂಗ್ ಕೊಟ್ಟಿದ್ರೆ, ತೊಂದರೆ ಕೊಟ್ಟಿದ್ದರೆ, ಈಗ ಸತೀಶ್ ಜಾರಕಿಹೊಳಿ ಈ ಸರ್ಕಾರಕ್ಕೆ ತೊಂದರೆ ಕೊಡುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಡಿನ್ನರ್ ಪಾರ್ಟಿಗೆ ಬ್ರೇಕ್ ಬೀಳಲಿಲ್ಲ, ಆದರೆ ವಿದೇಶಿ ಏನು ಪ್ರವಾಸ ಇದೆ ಅದಕ್ಕೇನಾದರೂ ಬ್ರೇಕ್ ಬೀಳ್ತೈತೆ, ಕಾದು ನೋಡಬೇಕು. ಒಟ್ಟಾರೆ ಈ ಇಬ್ಬರು ಸಹೋದರರು ರಾಜ್ಯದ ರಾಜಕಾರಣದಲ್ಲಿ ಎಂಟ್ರಿಯಾಗಿದ್ದಾರೆ. ಜಿಲ್ಲಾ ರಾಜಕಾರಣ ನಮ್ಮ ಹದ್ದುಬಸ್ತಿನಲ್ಲೇ ಉಳಿಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಆವಾಗಲೂ ಇದ್ದರು, ಈಗಲೂ ಕೂಡ ಇದ್ದಾರೆ.
ಅಂತ ಹೇಳಿ ಸರ್.
ಹೌದು, ನಾವೆಲ್ಲಿ ಕೊಟ್ಟಿದ್ದೀವಿ? ನಾವು ಹೇಳಿದ್ದೇನು ನಿನ್ನೆ ನೀವು ಬಂದ ಬರ್ದದ ಪತ್ರಿಕೆಯಲ್ಲಿ ಬಂದದೇನೋ ಕೊಡೋಂಥದ್ದೇನಿಲ್ಲ, ಕೊಡ್ತೀವಿ. ಅದಕ್ಕೇನು ಉತ್ತರ ಬಂದಿರ್ಬೋದು. ಏನು ಭಾಳ ದೊಡ್ಡ ನೋಟಿಸ್ ಕೊಟ್ಟರೆ ಏನು ಭಾಳ ದೊಡ್ಡ ಆಗತ್ತೆ, ಕೊಡುವಂಥ ಅವ್ರಿಗೆ ಅಧಿಕಾರ ಇದೆ, ಕೊಟ್ಟಿದ್ದೀವಿ. ನಿನ್ನೆ ಕೂಡ ಹೇಳಿದ್ದೀನಿ ನಾನು, ಮುಂಜಾನೆ ನಮ್ಮನ್ನ ಪತ್ರಿಕೆಯವರ ಹೀರೋ ಮಾಡ್ತಾರೆ, ಸಂಜೆಗೆ ವಿಲನ್ ಆಗುವಂಥ ಪರಿಸ್ಥಿತಿ ನಮ್ಗೆ ನಿರ್ಮಾಣ ಆಗ್ತದೆ. ಇದಾಗಬಾರ್ದು, ನಿಮ್ಮದು ಕೂಡ ಜವಾಬ್ದಾರಿ ಇದೆ. ನಾವು ಹೇಳಿದ್ದೇನು ನಿನ್ನೆ, ನೀವು ಕೇಳಿದ್ ಕೇಳ್ಕೊತ ಹೋಗಿದ್ದೀವಿ, ಅದು ನಮ್ಮ ವರ್ಷದ ನೀವು ಹೇಳಿದಿರಿ, ಅದನ್ನೇ ಉತ್ತರ ಕೊಡ್ತೀವಿ. ನಾವು ಹೇಳಿದೀವಿ, ಅದಾದರೂ ಕೂಡ ನನಗೆ ನಿನ್ನೆ ಅದು ಭಾಳ ಕೆಟ್ಟ ಅನಿಸ್ತು ನನಗೆ ನೋಡಿ ಪತ್ರಿಕೆಯಲ್ಲಿ ಬಂದದ್ದು. ಅದಕ್ಕೆ ಒಂದು ಸ್ಪಷ್ಟೀಕರಣ ಕೊಟ್ಟಿದ್ದೀನಿ. ನೋಟಿಸ್ ಕೊಡೋಕ್ಕಿಂತ ಬಹುಶಃ ಮೊದಲೇ ಕೊಟ್ಟಿರ್ಬೋದು.
ತಾವು ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷೆ ಅನ್ನೋ ವಿಚಾರವಾಗಿ ಹೇಳಿಕೆ ಕೊಟ್ಟಿದ್ದಕ್ಕೆ ಈ ತರ ಏನಾದ್ರು ನೋಟಿಸ್?
ನಾನು ಹೇಳೇ ಇಲ್ಲ. ನಿನ್ನೆ ನೀವು ಅರ್ಧ ಗಂಟೆ ಮಾಡಿದೆ ಅಂತ ವಿಡಿಯೋ ನಂಬ್ಕೊಂಡು ಇದೆ. ನಾವೇನು ಹೇಳಿದೀವಿ, ನೀವೇನು ಕೇಳಿದ್ರಿ, ಪ್ರೆಸೆಂಟೇಷನ್ ಆಗಿದ್ದು ಬೇರೆ ಇದೆ. ಅದಕ್ಕೆ ನೀವು ನೋಟಿಸ್ ಕೊಟ್ಟ ತಕ್ಷಣ ಏನೋ ಅನಾಹುತ ಆಗೋಲ್ಲ. ಅಧ್ಯಕ್ಷ ಉತ್ತರ ಕೊಡ್ತೀವಿ. ನಮ್ಮ ವರ್ಷನ್ ಭಾಳ ಸ್ಪಷ್ಟ ಇದೆ. ಯಾರಿಗೆ ನೋವು ಆಗೋಂಗೂ ನಮ್ಮ ಹೇಳಿಕೆಗಳು ಇರೋಲ್ಲ. ಅದು ವಿರೋಧ ಪಕ್ಷ ಇರ್ಬೋದು, ನಮ್ಮ ಪಕ್ಷ ಇರ್ಬೋದು, ಯಾರಿಗೆ ಕೂಡ. ಆದರೆ ನಿನ್ನೆ ಪತ್ರಿಕೆ ನಾವು ಹೇಳಿದ್ದು ಬೇರೆ, ಬಂದದ್ದು ಬೇರೆ. ಸಂಬಂಧ ಕೂಡ ಅದನ್ನು ತಾವು ಕೂಡ ಸರಿ ಮಾಡ್ಬೇಕಂತ ನಮ್ಮ ವಿನಂತಿ.
ಸರ್, ಹೈಕಮಾಂಡ್ ಅನ್ನ ಭೇಟಿ ಮಾಡ್ತಾರೆ ಸರ್, ಅಧ್ಯಕ್ಷ ಸ್ಥಾನದ ಬದಲಾವಣೆ ಸಂಬಂಧಪಟ್ಟ
ಮತ್ತೆ ಅಲ್ಲೇ ಬಂತಲ್ಲ, ಯಾರಿಗೆ ನನಗೇನು ಸಂಬಂಧ? ಮತ್ತೆ ಇದನ್ನ ಹೋಗಿ ನೀವು ಅವ್ರು ಕೇಳ್ತಾರ, ಅವ್ರು ಒಂದ್ ನಾಲ್ಕು ಕೇಳ್ತಾರೆ, ಮತ್ತೆ ಈ ಕಡೆ ಇದು ಸರಿಯಲ್ಲ, ಇದು ಸರಿಯಲ್ಲ.
ರಾಜಣ್ಣವ್ರು ಭೇಟಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಇದು ಕೇಳುವಂತ ಪ್ರಶ್ನೆ ಒಬ್ಬರಿಂದ ಒಬ್ರು ಕೇಳೋದು ಸರಿಯಲ್ಲ. ಸರಿಯಲ್ಲ ಇದು. ಯಾಕಂದ್ರೆ ಒಂದ್ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತದೆ, ನನಗೂ ಡ್ಯಾಮೇಜ್ ಆಗ್ತದೆ, ನೀವೇನೋ ಮಾಡ್ಲಿಕ್ಕೆ ಹೋಗಿ ನಮಗ್ ಡ್ಯಾಮೇಜ್ ಆಗ್ತದೆ. ದಯವಿಟ್ಟು ನಾವು ಹೇಳಿದ್ದನ್ನ ಸರಿಯಾಗಿ ಕೊಡಿ.
ಜಾತಿ ಗಣತಿ ವಿಚಾರ ಸರ್, ಆ ಜಾತಿ ಗಣತಿ ವಿಚಾರ ಇವತ್ತು ಕ್ಯಾಬಿನೆಟ್ ಬರುತ್ತೆ ಅನ್ನೋಂಥ ವಿಚಾರ ಇತ್ತು, ಆದ್ರೆ ಮುಂದಾಗಿಲ್ಲ ಅನ್ನೋದು.
ಅದು ನಮಗ್ ಗೊತ್ತಿಲ್ಲ, ಅದು ನಮಗ್ ಗೊತ್ತಿಲ್ಲ, ಕೇಳಿ ನೋಡ್ಬೇಕು. ನಾನು ಈಗ ಹೋದ್ಮೇಲೆ
ಇದಕ್ಕೆಲ್ಲ ಲಿಂಗಾಯತ ಲೀಡ್ರೆ ಕಾರಣ ಅಂತ ಹೇಳ್ಬೋದು. ಯಾಕಂದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ಲಿಂಗಾಯತ ಲೀಡ್ರೇ ಇಲ್ಲ. ಉಮೇಶ್ ಕತ್ತಿದ್ರು, ಅವರು ಹೊರಟು ಹೋದರು. ನಂತರ ಲಕ್ಷ್ಮಣ ಸವದಿ ಅಥಣಿ ಭಾಗಕ್ಕೆ ಸೀಮಿತ ಆಗಿದ್ದಾರೆ. ನಂತರ ಅಣ್ಣಾಸಾಬ್ ಜೊಲ್ಲೆ ಅವರು ಕೂಡ ತಮಗೆ ಗೊತ್ತಿದೆ ಸೂತಿದ್ದಾರೆ. ಹಿಂಗೆ ಅವರಿಗೆ ನೇತೃತ್ವ ವಹಿಸೋದು ಗೊತ್ತೇ ಇಲ್ಲ. ಒಟ್ಟಾರೆ ಲಿಂಗಾಯತ್ ಲೀಡರ್ ಇಲ್ಲದೇ ಇರೋದ್ರಿಂದ ಸತೀಶ್ ಜಾರಕಿಹೊಳಿ ಮೇಲುಗೈ ಸಾಧಿಸ್ತಾರೆ. ಈ ಹಿಂದೆ ರಮೇಶ್ ಜಾರಕಿಹೊಳಿ ಕೂಡ ಅದನ್ನೇ ಮಾಡಲಿಕ್ಕೆ ಹೋದರು. ಅದರ BJP ಸರ್ಕಾರದ ಕೂಡ BJP ಕೆಲವು MLAಗಳು ಮತ್ತು ಸಂಸದರು ಈರಣ್ಣ ಕಡಾಡಿ, ನಂತರ ರಮೇಶ ಕತ್ತಿ ಅವರು, ನಂತರ ಉಮೇಶ್ ಕತ್ತಿ ಅವರು ಇವರನ್ನ ಸ್ವಲ್ಪ ದೂರದಿಂದ ಇಟ್ಟಿದ್ರು. ಅದರ ಈ ಇಬ್ಬರು ಸಹೋದರರು ಈಗ ಮತ್ತೆ ರಾಜಕಾರಣದಲ್ಲಿ ವಿರೋಧ ಪಕ್ಷದಲ್ಲಿ ಕೂಡ ಇವರೇ ರೇಬಲ್ ಆಗ್ತಾ ಇದ್ದಾರೆ. ನಂತರ ಆಡಳಿತ ಪಕ್ಷದಲ್ಲಿ ಕೂಡ ಸ್ವಲ್ಪ ಕಲಹ ಉಂಟಾಗುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಈ ಕಾಂಗ್ರೆಸ್ ಕಟ್ಟಡ ವಿಚಾರ ಈಗ ಯಾವ ಹಂತಕ್ಕೆ ತಲುಪ್ತದೆ ಕಾದು ನೋಡಬೇಕು. ಯಾಕಂದ್ರೆ ದಿನದಿಂದ ದಿನಕ್ಕೆ ಸತೀಶ್ ಜಾರಕಿಹೊಳಿ ಬಲಿಷ್ಠ ಆಗ್ತಾ ಇದ್ದಾರೆ. ಇವರ ವಿರೋಧ ಟೀಮ್ ಇದನ್ನು ಸಹಿಸಿಕೊಂಡು ಇರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಡಿ.ಕೆ. ಶಿವಕುಮಾರ್ನ ಈ ಒಂದು ವಿಷಯದಲ್ಲಿ ಮುಂದೆ ಬಿಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಂತರ 2028ರಲ್ಲಿ ನಾನೇ CM ಆಗ್ತೇನೆ ಅಂತ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಇದು ಕೂಡ ಇರುಸುಮುರುಸಾಗಿದೆ. ನಂತರ ಅಧ್ಯಕ್ಷ ಪದ ಏನಿದೆ, AICC ಅಧ್ಯಕ್ಷ ಪದ ರಾಜ್ಯದ್ದು, ಅದು ನನಗೆ ಬೇಕು ಅನ್ನುವಂಥ ಒಂದು ಹೇಳಿಕೆಯನ್ನು ಇವರು ಕೊಡದೇ ಇದ್ದರೂ ಕೂಡ ಕೆಲವರ ಬಾಯಿಂದ ಇವರು ಹೇಳಿಸ್ತಾ ಇದ್ದಾರೆ. ಒಟ್ಟಾರೆ ಇಬ್ಬರು ಸಹೋದರರು ಆಗ ರೇಬಲ್ ಇದ್ದರು, ಈಗ ಕೂಡ ಸತೀಶ್ ಜಾರಕಿಹೊಳಿ ರೇಬಲ್ ಆಗ್ತಾ ಇದ್ದಾರೆ. ಅಂದರೆ ಒಳಗಿಂದ ಒಳಗೆ ಅಸಮಾಧಾನವನ್ನು ಮೇಲಿಂದ ಮೇಲೆ ಹೊರಗೆ ಹಾಕ್ತಾ ಇದ್ದಾರೆ. ಇದು ಯಾವ ರೀತಿ ಹೋಗಿ ಮುಟ್ತೈತಿ ಕಾದು ನೋಡಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.